ಯಾವ್ರನ್ನ?
ಉತ್ತಮವಾದ ದಾಳಿ.
ಏನ?
ನಿಮ್ದು ಯಾವ್ರನ್ನ?
ಯಾಕ?
ಗುಣದಾಳ ತಂಡದ ಆಟಗಾರರಿಂದ ದಾಳಿ.
ತೋಳಮಟ್ಟಿ.
ತಳಮಠ.
ನಿಂದ ಯಾವ್ರ? ಹ್ಮ್.
ಎಡ್ಕಲ್.
ಉತ್ತಮವಾದ ಹಿಡಿತ ಮುಮ್ಮಿಗಟ್ಟಿ ತಂಡ. ಪ್ರೇಕ್ಷಕರು ಶಾಂತ ರೀತಿಯಿಂದ ಪಂದ್ಯಗಳನ್ನ.
ಫಸ್ಟ್ನೇ ರೌಂಡ್.
ಎಲ್ಲಿ ಅದು?
ಶಿರಬೂರು ಆ ಕಡೆ ಮುಂದೆ ಬಬಲಾದಿ. ರಾತ್ರಿ ಕಾರ್ನ್ಯಾಗ ಬಂದಿದ್ ನೋಡ್ ನೀನು ವೀರು ಅಣ್ಣ ಬಂದಿದ್ರಿ.
ಸರ ಬರ್ರಿ,
ಲಾಸ್ಟ್ ರೈಡ್ ಏನೈತಿ, ಸೂಪರ್ ರೈಡ್ ಅಂತ ಬರ್ತೈತನ.
ಸೋತಿಲ್ಲ ಅವತ್ತು, ಗೆದ್ದೇವ ಅವತ್ತು.
ಸೋತ್ರ.
ಜಂಬಿಗಿಲ್ಲ.
ಹ್ಞೂ, ಇವ್ರು ಕೂಡನ ಇವ್ರ ಆಡತ್ತಾರ.
ಮಾಟ ಬಂದು ಹಿಡಿಬೇಕು. ಮುಂದಿನ ತಯಾರ
ಇಲ್ಲೇ ಅವನಲ್ಲ.
ಜೈ ಹನುಮಾನ್ ಕೌಟಿಗೆ ವರ್ಸಸ್ ಸೋಮಲಿಂಗೇಶ್ವರ್ ತೆಗ್ಗಿ ಮುಂದಿನ ತಯಾರಿ ತಂಡಗಳು ಬೇಗನೆ ತಯಾರಿಯಲ್ಲಿರಬೇಕಾಗಿ ಅವರಲ್ಲಿ ಇದು ಅವರಿಗೆ ಕೊನೆಯ ಕರೆಯಾಗಿರುತ್ತದೆ. ಉತ್ತಮ ರೈಡ್ ಮುಮ್ಮಿಗಟ್ಟಿ ತಂಡದ ಆಟಗಾರರಿಂದ.
Last match.
Third raid ನೋಡ್ರಿ, ಇದ ಗುಣದಾಳ ತಂಡದ ಆಟಗಾರರಿಗೆ do or die, ಮಾಡು ಇರ್ಲಿಕ್ಕೆ ಮಡಿ. ವಾವ್, ಉತ್ತಮ ರೈಡ್ ಮುಮ್ಮಿಘಟ್ಟದ ತಂಡದ ಮೇಲೆ ಗುಣದಾಳ ತಂಡದ ವಿರುದ್ಧ ಉತ್ತಮ ದಾಳಿ.
ಉತ್ತಮವಾದ ಹಿಡಿತ ಗುಣದಾಳ ತಂಡದಿಂದ. ಮುಂದಿನ ತಯಾರಿಯಲ್ಲಿ ಇರ್ತಕ್ಕಂಥ ತಂಡಗಳು ತೆಗ್ಗಿ ಮತ್ತು ಕೌಟಿಗೆ. ಈ ಎರಡು ತಂಡದವರ ಈ ಗ್ರೌಂಡಿನ ಹತ್ತಿರ ಬರ್ಬೇಕ್ರಿ. ವೇಳೆ ಅಭಾವ ಇರೋದ್ರಿಂದ ಎಲ್ಲಾರ್ಗು ಒಂದ್ ಸ್ವಲ್ಪ ನಿದ್ದೆ ಬಂದ ಜೋಲಿ ಹೊಡೆಯತ್ತಾರ. ನೀವವ್ರು ಜಲ್ದಿ ಬರ್ರಿ, ನಿಮ್ಮ ಆಟ ನೋಡ್ಬೇಕು ಅನ್ನೋದು ನಮಗೊಂದ್ ಸ್ವಲ್ಪ ಅಪೇಕ್ಷೆ ಐತಿ. ಗಾಂಧಿ do or die, ಮಾಡು ಇಲ್ಲವೇ ಮರಿ. ಗುಣದಾಳ ತಂಡದ ಆಟಗಾರರಿಂದ ಉತ್ತಮವಾದ ಹಿಡಿತ ಮುಮ್ಮಿಗಟ್ಟಿ ತಂಡದಿಂದ. ಮುಂದಿನ ತಂಡಗಳು ಕೌಟಿಗೆ ವರ್ಸಸ್ ತೆಗ್ಗಿ. ಈ ಎರಡು ತಂಡದವರು ತಯಾರಿಯಲ್ಲಿರಬೇಕಾಗಿ ಅವರಲ್ಲಿ ವಿನಂತಿ. ಇದು ಅವರಿಗೆ ಎರಡನೆಯ ಕರೆ.
ಚಾರ್ಜರ.
ಹಲೋ
ಊರಿಗೆ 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 ಊರಿಗೆ. ನಾಳೆ ಊರಾಗ ಇರತ್ತೆ, ನಮ್ಮ ಊರಾಗ ಅಲ್ಲೇ ಇರಾಕತ್ತೆ. 10-11ಕ್ಕೆ ಬರ್ನು.
ಎಲ್ಲಿ?
ಊರಾಗ ಇರಾಕತ್ತೆ, 10-11ಕ್ಕೆ ಬರ್ನು. ಇತ್ತಾಗ
ನಂದು ಬಾಡಿಗೆ ಐತಪ್ಪ ನಾಳೆ.
ಎಲ್ಲಿಗೆ?
ಈಗ ಮುಗಿಯಲ್ಲ ನೀವು?
ಬಂದ್ ಮಾಡಿದ್ರಿ ಈಗ.
ಮುಗೀತಾನೆ ಮುಗಿ.
ಬಸ್ಸು ಕಡಂಗಡಿ, ನೀ ಗಾಡಿ ಚಾಲೂ ಮಾಡಿಲ್ಲ, ನೀನು ನಾವು ಕಡ್ಡ ತೆಗಿತೀನಿ ನೀನು ತುಂಬಾ.
ಇವ್ರು ಹೊಳ್ಳಿ ಸಂಜೆಗೆ ಚಾಲೂ ಮಾಡ್ತಾರೆ. ಅಣ್ಣ.
ದಯವಿಟ್ಟು ಹೇಳ್ತೀವಪ್ಪ ಬಸ್ಸು, ಕೈ ಮುಗಿದು ಹೇಳ್ತೀವಿ ಬಾ. ಏನ್ ತಿನ್ನಾಕ ಹೋಗಿ. ಉತ್ತಮವಾದ ಹಿಡಿತ ಗುಣದಾಳ ತಂಡದಿಂದ.
ಸಂಜೆಗೆ ಅಂದ್ರೆ ಚಲೋ ಅದ, ಮಧ್ಯಾಹ್ನ ಬರ್ತಾವ.
6-2. ಮುಮ್ಮಿಗಟ್ಟಿ 6, ಗುಣದಾಳ 3. ದಯವಿಟ್ಟು ಬಾಯ್ ಮಾಡಬೇಡ್ರಿ, ಒಬ್ಬರ ಮಾತಾಡ್ರಿ. ಕೊನೆಯ 5 ನಿಮಿಷದ ಆಟ.
ಹಾ,
ನೀವು
ನೀವು ಯಾರು ಮಾಡಿದವರು?
ನಾವು
ನೀವಂದ್ರೆ ಯಾರಪ್ಪ?
ನಾ ಆನಂದಪ್ಪ.
ಹಾ,
ಆನಂದ.
ಆನಂದ್ ಹೇಳಪ್ಪ.
ಎಲ್ಲಿಗೆ ಬಂದಿದೆ ಅದು?
ಇದು ಸೇಡಂ ತಾಲೂಕು ಮುಗ್ಗಪಲ್ಲಿ ಬಂದಿದೆ.
ಹರ್ದೂರ್ ತಪ್ಪೋನ.
ಹಾ,
ಹರ್ದೂರ್ ತಪ್ಪೋನ.
ಕೊಡ್ದರ
ಹಾ.
ಇದೇನು ಕೊಡ್ದರಲ್ಲ, ಇದು ಮುಂಕಲ್ಪಲ್ಲಿ.
ದೂರ ಬಂದಿದ್ಯಾ ನನ್ನ ಕಾಲ?
ಹಾ, ಈ ಕಡೆ ಬಂದಲ್ಲಪ್ಪ, ಸೇಡಂ ತಾಲೂಕು ಬಂದಿದೆ.
ಹೌದಾ?
ಹಾ, ಅವಾಗ ಆಗಿದೆ.
ಆರಾಮಿದೆ?
ಹಾ, ಚೆನ್ನಾಗಿ ತಾನೆ.
ನಮ್ ಚೆನ್ನೈ.
ಆಯ್ತು ಆಯ್ತು, ತುಂಬಾ thanks.
ಆರಾಮದಿಲ್ಲ?
ಹಾ, ಚೆನ್ನಾಗಿದೆ.
ಹಾಲು ಕುಡಿತಾನ ಹಾಲು ನಮ್ಮ ಪಾವ.
ಕೊನೆಯ 4 ನಿಮಿಷದ ಆಟ.
ಹಾಲು ಕಳ್ಸಿ ಕೊಡ್ತೀವಿ.
ಕುಚ್ಚು ಕುಡಿ ನಾನು ಅಂತ.
ತೆಗ್ಗಿ ವರ್ಸಸ್ ಕೌಂಟಿಗೆ ಇವರು ಈ ತಂಡದ ಆಟಗಾರರು ತಯಾರಲ್ಲಿ ಇರಬೇಕು. ಅವರಿಗೆ ಇದು ಕೊನೆಯ ಕರೆಯಾಗಿರುತ್ತದೆ. ಕೇವಲ 4 ನಿಮಿಷದ ಆಟ. ತೆಗ್ಗಿ ಮತ್ತು ಗುಣದಾಳ ಕೌಂಟಿಗೆ ತಂಡದವರು ತಯಾರಿಯಲ್ಲಿ ಇರಬೇಕು.
ಇವ್ರಿಬ್ರು ಜೋಕರ್ ಗತೆ ರೆಫ್ರಿ ನಿಂದಿಸ್ಬಿಟ್ಟಾರ ಒಂದಾಗ ಆಡ್ಸಾಕತ್ತಾರ.
ಟೈಮ್ ಔಟ್. ಉತ್ತಮವಾದ ಹಿಡಿತ ಮುಮ್ಮಿಗಟ್ಟಿ ತಂಡದಿಂದ.
ನಿನ್ನ ಪ್ರೀತಿ ಮಾಡೇನಿ
ಯಾವ ಕೇಳವ.
ಯಪ್ಪ ಹಾಡ ಹಚ್ಚಬೇಡ, ನಿನಗೊಂದು ಟೈಮ್ ಕೊಡ್ತೀವಿ ನಾವು, ಬೇಕಾದಂಗ ಹಚ್ಚಕತ್ಯಾಗ. ಈಗ ಲೈನಪ್ಪರ 1 point. Last time final call, Jai Hanuman Kautagi versus Somalingeshwara Teggi. ಎರಡು ತಂಡದ ಆಟಗಾರರೇ ಬೇಗನೆ ಮೈದಾನವನ್ನು ಪ್ರವೇಶ ಮಾಡಿ. ಜೈ ಹನುಮಾನ್ ಕೌಟಗಿ ಮತ್ತು ಸೋಮಲಿಂಗೇಶ್ವರ ತೆಗ್ಗಿ ಮುಗಿದ ನಂತರ ಉಳಿದ ಪಂದ್ಯಗಳನ್ನ ಬೆಳಗ್ಗೆ 6 ಗಂಟೆಗೆ ಪಂದ್ಯಗಳನ್ನ ಪ್ರಾರಂಭಿಸಲಾಗುತ್ತದೆ. ದಯಮಾಡಿ ಎಲ್ಲ ಆಟಗಾರರು 2 ತಾಸು 3 ತಾಸು ನಿದ್ದೆ ಮಾಡಿ 6 ಗಂಟೆಗೆ ಫ್ರೆಶ್ ಅಪ್ ಆಗಿ ಪಂದ್ಯ ಪ್ರಾರಂಭಿಸಲಾಗ್ತಾ ಇದೆ. ಬಿಸಿಲು ಬಹಳ ಇರುವುದರಿಂದ ಮ್ಯಾಟ ಕಾಯ್ತಾ ಇದೆ, ಲಿಂಕ್ ಬಿಡ್ತೈತಿ. ಅದಕ್ಕಾಗಿ 10:30 ನೋಡಿದ ಪಂದ್ಯಗಳನ್ನು ಮುಗಿಸಬೇಕಾಗಿದೆ. ಕಮಿಟಿಯವರ ನಿರ್ಣಯವಾಗಿದೆ. ಎಲ್ಲ ಆಟಗಾರರು 6:30 ಮೈದಾನದಲ್ಲಿರಬೇಕು. ನೆಕ್ಸ್ಟ್ ಮ್ಯಾಚ್ ಜಯ ಹನುಮಾನ್ ಕೌಟಗಿ ವಿರುದ್ಧ ಸೋಮಲಿಂಗೇಶ್ವರ ತೆಗ್ಗಿ.
ಮಕ್ಕೊಂದಿಲ್ಲ ಮಕ್ಕೊಂದಿಲ್ಲ ಮಕ್ಕೊಂದಿಲ್ಲ. ಏ ಬೋಶಿಮಣ್ಣ.